ಹಾಯ್, ಹೆಲೋ ಸ್ನೇಹಿತರೆ, welcome to our YouTube channel. ಸ್ನೇಹಿತರೆ, ಇವತ್ತೊಂದು ಮಹತ್ವದ ವಿಷಯದೊಂದಿಗೆ ಈ ಒಂದು ನಿಮ್ಮ ಮುಂದೆ ಬಂದಿದ್ದೇನೆ. ಎಲ್ಲ ನನ್ನ KPTCLನ ಭಾವಿ ಅಧಿಕಾರಿಗಳಿಗೆ ನನ್ನ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪ್ನಿ ಲಿಮಿಟೆಡ್ ಅಂದರೆ ಬೆಸ್ಕಾಮ್ಗೆ ಸಂಬಂಧಿಸಿದಂಥ ಕಟ್ ಆಫ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾವ ಒಂದು ಕ್ಯಾಟಗರಿ ವಿತ್ ಕಾಸ್ಟ್ ರಿಸರ್ವೇಷನ್ಸ್ ಎಲ್ಲ ಇಟ್ಕೊಂಡು ಒಂದು ಒಳ್ಳೆಯದಂಥ ರಿಪೋರ್ಟ್ ನಿಮಗೆ ಕೊಡಲು ಬಂದಿದ್ದೇನೆ. ಈ ಒಂದು ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿ. ನಿಮ್ಮ ಒಂದು ಕ್ಯಾಟಗರಿ ಯಾವುದು, ನಿಮ್ಮ ಒಂದು ಕಟ್ ಆಫ್ ಎಷ್ಟು ನಿಲ್ಬೋದು, ಎಷ್ಟಿದ್ದರೆ ಸೇಫ್ ಮತ್ತು ನಿಮ್ಮ ಕೆಟಗರಿಗೆ ಎಷ್ಟಿದೆ ಮತ್ತು ಯಾರೆಲ್ಲ ಫೇಲ್ ಆದರೆ ನಿಮಗೆ ಅನುಕೂಲ ಆಗುತ್ತೆ, ಯಾರೆಲ್ಲ ಪಾಸ್ ಆದರೆ ನಿಮಗೆ ಅನನುಕೂಲ ಆಗುತ್ತೆ ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರು ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಏಕೆಂದರೆ ಇದು ಮಹತ್ವದ ವಿಡಿಯೋ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬೆಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ ಲಿಮಿಟೆಡ್ನ ಈಗಾಗಲೇ PH ಕ್ಯಾಂಡಿಡೇಟ್ಗಳ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಏನಪ್ಪ ಅಂದರೆ ಮೆಡಿಕಲ್ ಲಿಸ್ಟ್, ಈಗಾಗಲೇ ಮೆಡಿಕಲ್ ಲಿಸ್ಟ್ ಪ್ರಕಟಗೊಂಡಿದೆ. ಇನ್ನು ಯಾವಾಗ ಅಂತ ಹೇಳಿ, ಯಾವಾಗ ಮತ್ತು ಯಾವ ಒಂದು ಅಭ್ಯರ್ಥಿಗಳಿಗೆ ಯಾವ ಡೇಟಿಗೆ ಎಂದು ಇದೆ ಎಂದು ಈಗಾಗಲೇ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೇನೆ. ಹೋಗಿ ನೀವು ನೋಡ್ಬೋದು. PH ಕ್ಯಾಂಡಿಡೇಟ್ಗಳು ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಕೆಟಗರಿಯವರು ಬರ್ತೀರಿ. ಬೆಂಗಳೂರು ಸಂಬಂಧಪಟ್ಟಂಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಿ ಅವರಿಗೆಲ್ಲ ಈ ಒಂದು ವಿಡಿಯೋ. ನೋಡಿ ಸ್ನೇಹಿತರೆ, 906 ಪೋಸ್ಟ್ಗಳಿವೆ ಟೋಟಲ್ ನಾನ್ HK ಬೆಸ್ಕಾಮ್ನಲ್ಲಿ. 906 ಪೋಸ್ಟ್ಗಳಿಗೆ 4530 ಜನ ಅಪ್ಲಿಕೇಶನ್ ಆಕ್ಸೆಪ್ಟ್ ಆಗಿದೆ, ಅಂದರೆ 1:5ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಈ 4530ರಲ್ಲಿ 906 ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಹುದ್ದೆಗೆ ಆಯ್ಕೆಯಾಗುವುದು. ಹಾಗಾಗಿ 4530ರಲ್ಲಿ ಭಾಳಷ್ಟು ಜನ ಫಿಸಿಕಲ್ನಲ್ಲಿ ಫೇಲ್ ಆಗಿರುತ್ತಾರೆ ಮತ್ತು ಡಾಕ್ಯುಮೆಂಟ್ಸ್ಗಳಲ್ಲಿ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನು ನಡೆಸಿದ್ದಾರಲ್ವ ಫಿಸಿಕಲ್ನಲ್ಲಿ, ಆ ಒಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಫೇಲ್ ಆಗುತ್ತಾರೆ, ಕಂಬ ಹತ್ತುವುದರಲ್ಲಿ ಫೇಲ್ ಆಗುತ್ತಾರೆ, ರನ್ನಿಂಗ್ನಲ್ಲಿ, ಶಾರ್ಟ್ಪುಟ್ನಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಫೇಲ್ ಆಗೇ ಆಗ್ತಾರೆ. ನಿಮಗೆ ಕಾಂಪಿಟೇಷನ್ ಕಡಿಮೆ ಆಗೇ ಆಗುತ್ತೆ ಅಂತ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ, ಅದು ಕೂಡ ಹೋಗಿ ನೀವು ನೋಡ್ಬೋದು. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕಟ್ ಆಫ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ನೋಡಿ, ನಿಮ್ಗೆ ಈಗಾಗಲೇ ಒಂದು ಕಟ್ ಆಫ್ ಬಗ್ಗೆ ಮಾಡಿದ್ದೆ, ಆದರೂ ಕೂಡ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಸಪ್ರೇಟಾಗಿ ಮಾಡಬೇಕು ಅಂತ ಭಾಳಷ್ಟು ಅಭ್ಯರ್ಥಿಗಳು ಹೇಳೋದ್ರಿಂದ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನೋಡಿ, ಇಲ್ಲಿ ನೋಡ್ಬೋದು.
ಯಾವ ಒಂದು reservation, number of post, total candidates to call document verification, ಅಂದರೆ ನಿಮ್ಮ ಒಂದು ಇದಕ್ಕೆ ಒಂದು ಏನಪ್ಪ ಅಂದರೆ ನಿಮ್ಮ ಒಂದು ಫಿಸಿಕಲ್ಗೆ ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಅಂತೇಳಿ ಈ ಒಂದು ಮೂರನೇ ಕಾಲಮ್ನಲ್ಲಿ ಕೊಟ್ಟಿದ್ದಾರೆ. ಮತ್ತು cut off percentage, date of birth ಇಲ್ಲಿ ನೋಡ್ಬೋದು ನೀವು. ಆಲ್ಮೋಸ್ಟ್ 2005 ಇದೆ ಡೇಟ್ ಆಫ್ ಬರ್ತ್. ಏಕೆಂದರೆ ಕೊರೋನಾ ಬ್ಯಾಚ್, ನಿಮ್ಮ ಒಂದು ಲಕ್ ಅಂತಲೇ ಹೇಳ್ಬೋದು. ಕರೋನಾ ಬ್ಯಾಚ್ದವರಿಗೆ ಈ ಒಂದು ಹುದ್ದೆ ಅವಕಾಶ ಬಿಟ್ಕೊಳ್ಳಬೇಡಿ. ಹಾಗಾಗಿ ಈ ಒಂದು ಕಟ್ ಆಫ್ ಬಗ್ಗೆ ನೋಡೋಣ. ಇನ್ನು first serial number first 2A ex service man, ಅಂದರೆ ಮಾಜಿ ಸೈನಿಕ, 18 ಪೋಸ್ಟ್ಗಳಿವೆ. ಒಳ್ಳೆ ಪೋಸ್ಟ್ ಅಂತಲೇ ಹೇಳ್ಬೋದು. 12 12 ಇದು ಎಕ್ಸ್ ಸರ್ವಿಸ್ ಮ್ಯಾನ್. ಯಾಕೆ ಇಲ್ಲಿ 12 ನಂಬರ್ ಇದೆ? ಇಲ್ಲಿ 18 ಐದಲೇ ಅದು 90 ಆಗಬೇಕಾಗಿತ್ತಲ್ಲ, ಇಲ್ಲಿ 12 ಇದೆ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಕಡಿಮೆ ಒಂದು ಪೋಸ್ಟ್ ಅಪ್ಲಿಕೇಶನ್ ಹಾಕಿದ್ದಾರೆ. ಹಾಗಾಗಿ 12 ಜನ ಕೂಡ ಸೆಲೆಕ್ಟ್ ಆಗುತ್ತಾರೆ. ಜಸ್ಟ್ ನೀವು 35 ಜಸ್ಟ್ ಪಾಸ್ ಆದರೂ ಕೂಡ ನಿಮ್ಮ ಒಂದು ಎಕ್ಸ್ ಸರ್ವಿಸ್ ಮ್ಯಾನ್ 2A ಕೆಟಗರಿಯಲ್ಲಿ ಯಾರು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದಿರಲ್ಲ ಬೆಸ್ಕಾಮ್ನಲ್ಲಿ, ನಿಮ್ಮದು ಕ್ಲಿಯರ್ ಆದಾಗೆ 12 ಜನದ್ದು ಅಂತ ಹೇಳ್ತೇನೆ. ನೀವು ಫಿಸಿಕಲ್ ಪಾಸ್ ಆದರೆ ಮತ್ತು ನೀವು ಫಿಸಿಕಲ್ ಫೇಲ್ ಆಗಿ ಇಲ್ಲಿ ಹೆಂಗೆ ಸೆಲೆಕ್ಟ್ ಆಗುತ್ತೆ? ಆಗೋದಿಲ್ಲ. ಫಿಸಿಕಲ್ ಪಾಸ್ ಆದರೆ ಸೆಲೆಕ್ಟ್ ಆಗುತ್ತೆ. ಇನ್ನು 2A PH, 2A PH ನೋಡ್ಬೋದು ನೀವು ಇಲ್ಲಿ 30 ನೋಟಿಫೈ ಮಾಡಿದ್ದಾರೆ. ಅದಕ್ಕೆ 1:5 ಅಂದರೆ 150 ಜನ, ಅಂದರೆ 51% ಇದ್ದರೆ ನಿಮಗೆ 2A PHನಲ್ಲಿ ಸೆಲೆಕ್ಟ್ ಆಗುತ್ತೀರಿ. 51, ಭಾಳಷ್ಟು ಕಟ್ ಆಫ್ ಕಮ್ಮಿ ಇದೆ. ಭಾರಿ ಅನುಕೂಲ ಇದೆ ನಿಮ್ಮ ಒಂದು ಸೆಲೆಕ್ಟ್ ಆಗಲಿಕ್ಕೆ. ಇನ್ನು 2A Kannada, Kannada ವಿದ್ಯಾರ್ಥಿಗಳಿಗೆ, ಕನ್ನಡ ಮೀಡಿಯಮ್ ಅಂತಿರಲ್ಲ, ಅವು ಎಂಟು ಪೋಸ್ಟ್ಗಳಿವೆ. 40 ಜನ ಅಪ್ಲಿಕೇಶನ್ ಸೆಲೆಕ್ಟ್ ಆಗಿದ್ರು 1:5ನಲ್ಲಿ. ಆ 1:5ನಲ್ಲಿ ಕೆಲವಷ್ಟು ಜನ ಫೇಲ್ ಆಗಿರ್ತಾರೆ, ಕೆಲವೊಂದಿಷ್ಟು ಜನ ಪಾಸ್ ಆಗಿರ್ತಾರೆ. ಹೀಗಾಗಿ ಎಲ್ಲರೂ ಪಾಸ್ ಆಗಿದ್ದಾರ ಅಂತ ಅಂದ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ 92.96ಗೆ ಇಲ್ಲಿ ಇದೆ. ಇಲ್ಲಿ ಸ್ವಲ್ಪ ಜಾಸ್ತಿ ಆಗ್ಬೋದು, ಯಾಕೆಂದರೆ ಇಲ್ಲಿ 40 ಜನ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಒಟ್ಟು 93+ ಇದ್ದರೆ ಸೇಫ್. ಕನ್ನಡ ಮೀಡಿಯಮ್ 2A ಕೆಟಗರಿಯಲ್ಲಿ 93 ಇದ್ದರೆ ಸೇಫ್ ಮತ್ತು 2A ಜನರಲ್ನಲ್ಲಿ 93 ಇದ್ದರೆ ಸೇಫ್. 2A PDPನಲ್ಲಿ, PDPಯಲ್ಲಿ ಭಾಳಷ್ಟು ಅಭ್ಯರ್ಥಿಗಳು ಅನುಕೂಲ ಆಗ್ತಂತಲೇ ಹೇಳ್ಬೋದು ಈ ಒಂದು ಇದರಲ್ಲಿ. PDP, 2A PDPನಲ್ಲಿ 89, 90 ಇದ್ದರೆ ನೀವು ಸೇಫ್, 89 ಇದ್ದರೂ ಸೇಫ್. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆಲ್ರೆಡಿ ಕಟ್ ಆಫ್ ಕೊಟ್ಟಿದ್ದಾರೆ, ಈಗ ನೋಡ್ಕೊತ ಹೋಗ್ಬಿಡಿ. 2A ರೂರಲ್ನಲ್ಲಿ 92.96, ಅಂದರೆ 93 ಇದ್ದರೆ ಆಗುತ್ತೆ. 2A ನಲ್ಲಿ ಇನ್ನು 2B ex service man, 2B ex service man ನಾಲ್ಕು ಪೋಸ್ಟ್ ಇವೆ. ಕೇವಲ ಒಬ್ಬನೇ ಒಬ್ಬ ಅಭ್ಯರ್ಥಿ ಅಪ್ಲಿಕೇಶನ್ ಹಾಕಿದ್ದಾನೆ. ಆ ಒಂದು ಅಭ್ಯರ್ಥಿಗೆ ಈ ಒಂದು ಪೋಸ್ಟ್ ಫಿಕ್ಸ್. ಹಾಗಾಗಿ ಅವ ಸೆಲೆಕ್ಟ್ ಆಗುತ್ತಾನೆ. ಇನ್ನು 2B PHನಲ್ಲಿ ಏಳು ಪೋಸ್ಟ್ ಇದೆ. ಏಳು ಐದಲೇ 35 ಸೆಲೆಕ್ಟ್ ಆಗಿದ್ದಾರೆ. ಆ 35ರಲ್ಲಿ ಕೆಲವೊಂದಿಷ್ಟು ಜನ ಫೇಲ್ ಆಗಿರುತ್ತಾರೆ. ಹಾಗಾಗಿ 47, 2B PHನಲ್ಲಿ ಯಾರಿದ್ದಿರಲ್ಲ, 47 ಇದ್ದರೆ ಕ್ಲಿಯರ್. ಇನ್ನು 2B Kannada ಮೀಡಿಯಮ್ನಲ್ಲಿ 93 ಇದ್ದರೆ ಸೇಫ್. 2B ಜನರಲ್ನಲ್ಲಿ 93.
2B PDPನಲ್ಲಿ 90. ಒಟ್ಟಿನಲ್ಲಿ ಸ್ನೇಹಿತರೆ, 2Aನಲ್ಲಿ ಏನು ಜನರಲ್ 93 ಇದ್ದರೆ ಸಾಕು ಮತ್ತು ಕನ್ನಡ ಮೀಡಿಯಮ್, ರೂರಲ್ ಮತ್ತು ಇನ್ನಿತರ ರಿಸರ್ವೇಷನ್ಗಳು ಇದ್ದರೆ 92+ ಇದ್ದರೆ ಆಗುತ್ತೆ. ಇನ್ನು 2A PDPನಲ್ಲಿ 90 ಇದ್ದರೆ ಆಗುತ್ತೆ. ಹೀಗಾಗಿ 2Bನಲ್ಲೂ ಸೇಮ್, ಆಲ್ಮೋಸ್ಟ್ ಸೇಮ್ ಇದೆ. PDFನಲ್ಲೂ 90 ತೊಗೊಂಡ್ರೆ ಸೇಫ್. ಇದು ಜನರಲ್ ಮತ್ತು ಕನ್ನಡ ರೂರಲ್ ಇವೆಲ್ಲ ಕಾಸ್ಟ್ಗಳಿಗೆ ರಿಸರ್ವೇಷನ್ಗಳಿಗೆ 93 ಇದ್ದರೆ ಸೇಫ್ ಆಗುತ್ತೆ. ಇನ್ನು 3A ex service man ನೋಡ್ಬೋದು. ಇಲ್ಲಿ ಆರು ಪೋಸ್ಟ್ ಇವೆ, ಆರೇ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಅವರು ಆರು ಜನ ಕ್ಲಿಯರ್ ಆಗುತ್ತೆ. ನಾವು 42 ಅವ್ರದ್ದು ಪರ್ಸೆಂಟೇಜ್, ಇದೇನು ಕನ್ಸಿಡರ್ ಆಗೋದಿಲ್ಲ ಅವರು ಸೆಲೆಕ್ಟ್ ಆಗಿದ್ದಾಗೆ. ಒಂದು ವೇಳೆ ಫಿಸಿಕಲ್ ಪಾಸ್ ಆಗಬೇಕು. ಫಿಸಿಕಲ್ ಪಾಸ್ ಆಗದೆ ಇಲ್ಲಿ ಪಾಸ್ ಆಗೋಕ್ಕೆ ಸಾಧ್ಯ ಇಲ್ಲ. 3A PHನಲ್ಲಿ ಒಂಬತ್ತೈದಲೇ 45 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. 3A PHನಲ್ಲಿ ಜಸ್ಟ್ ಪಾಸ್ ಆದರೆ ಕ್ಲಿಯರ್. ಇನ್ನು 3A Kannada rural ಇದ್ದರೆ 93 ಇದ್ದರೆ ಒಳ್ಳೆಯದು. ಇನ್ನು 3A ಜನರಲ್ನಲ್ಲಿ 93 ಇದ್ದರೆ ಒಳ್ಳೆಯದು. 3A PDPನಲ್ಲಿ ಕಮ್ಮಿ ಇದೆ ನೋಡಿ ಇಲ್ಲಿ. 3Aದಲ್ಲಿ ಯಾರು PDP application ಹಾಕಿದ್ರಲ್ಲ, ಅಲ್ಲಿ 86 ಇದ್ದರೆ ಸಾಕು, ನಿಮ್ಮ ಒಂದು ಕಟ್ ಆಫ್ ಕ್ಲಿಯರ್ ಆಗುತ್ತೆ. ಇನ್ನು 3B ex service man 43 ಇದ್ದರೆ ಸಾಕು. ಇನ್ನು 3B Kannada rural 93 ಇದ್ದರೆ ಸಾಕು. ಕನ್ನಡ 3B PDP 89 ಇದೆ, 90 ಇದ್ದರೆ ಒಳ್ಳೆಯದು. ಇನ್ನು ಕ್ಯಾಟಗರಿ 1 ಭಾಳಷ್ಟು ಜನ ಕ್ಯಾಟಗರಿ 1ನಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಿ, ಹಾಗಾಗಿ ಇಲ್ಲಿ 43ಗೆ ನಿಂತಿದೆ. ಇನ್ನು ಕನ್ನಡ ರೂರಲ್ನಲ್ಲಿ 93 ಇದ್ದರೆ ಓಕೆ. ಕ್ಯಾಟಗರಿ ಜನರಲ್ನಲ್ಲಿ 93 ಇದ್ದರೆ ಓಕೆ. ಕ್ಯಾಟಗರಿ 1 PDP ಇದ್ದರೆ ಇಲ್ಲಿ ಜಾಸ್ತಿ ಇದೆ ನೋಡಿ, 88 ಅದೇ. 88 ಅಂದರೆ 89ಗೆ ನಿಲ್ಬಹುದು. ಇನ್ನು GM ex service ಮ್ಯಾನ್ಗೆ ಜಸ್ಟ್ ಪಾಸ್ ಆಗಿದ್ದರೆ ಸಾಕು. ಕೇವಲ 83 ಹುದ್ದೆ ಇವೆ, 95 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಆಲ್ಮೋಸ್ಟ್ ಅಷ್ಟು ಜನ ಸೆಲೆಕ್ಟ್ ಆಗುತ್ತಾರೆ, ಎಕ್ಸೆಪ್ಟ್ ಇನ್ನೂ ಏಳು ಒಂದು ಐದು, 12 ಜನ ಹೊರಗಡೆ ಹೋಗ್ತಾರೆ, ಒಂದು ವೇಳೆ ಫಿಸಿಕಲ್ ಪಾಸ್ ಆಗಿರಬೇಕು. ಇನ್ನು GM PHನಲ್ಲಿ 54%ಗೆ ನಿಂತಿದೆ ನೋಡಿ, ಆರಾಮಾಗಿ ಕ್ಲಿಯರ್ ಆಗುತ್ತೆ ಕಟ್ ಆಫ್. PH ಕ್ಯಾಂಡಿಡೇಟ್ಗಳು, ಬೆಸ್ಕಾಮ್ನಲ್ಲಿ PH ಕ್ಯಾಂಡಿಡೇಟ್ಗಳಿಗೆ ಭಾಳಷ್ಟು ಪೋಸ್ಟ್ ಇವೆ. ಅವರಂತೂ ಲಕ್ಕಿನೇ ಅಂತಲೇ ಹೇಳ್ಬೋದು. ಯಾರೆಲ್ಲ ಬೆಸ್ಕಾಮ್ನಲ್ಲಿ PH ಇದ್ದೀರಾ, ಅವರು ಲಕ್ಕಿನೇ ಅಂತ ಹೇಳ್ಬೋದು. ಇನ್ನು GM general 94 ಇದ್ದರೆ ಒಳ್ಳೆಯದು. GM ಬೆಸ್ಕಾಮ್ನಲ್ಲಿ GMಗೆ ಹೆಚ್ಚು ನಿಲ್ಲುತ್ತೆ. ಯಾಕಂತಂದರೆ ಬೆಸ್ಕಾಮ್ GMನಲ್ಲಿ ಭಾಳಷ್ಟು ಜನ ಅಪ್ಲಿಕೇಶನ್ ಬಂದಿರುತ್ತೆ, ಭಾಳಷ್ಟು ಪರ್ಸೆಂಟೇಜ್ ಇರುವಂತಹ ವ್ಯಕ್ತಿಗಳು ಇರುತ್ತಾರೆ. ಹಾಗಾಗಿ GMನಲ್ಲಿ ಕೂಡುವುದು ಸ್ವಲ್ಪ ಕಷ್ಟ ಆಗುತ್ತೆ. 93, 94+ ಇದ್ದರೆ ಒಳ್ಳೆಯದು. GM PDPನಲ್ಲಿ 92 ಹಿಂಗಿದ್ರೆ ಒಳ್ಳೆಯದಾಗುತ್ತೆ, ಆಗುತ್ತೆ ಅಂದರೆ ಆಗ ಅಂದರೆ ಆಗುತ್ತೆ. ಇನ್ನು GM ರೂರಲ್ನಲ್ಲಿ, GM rural ಮತ್ತು ಕನ್ನಡನಲ್ಲಿ ಹೇಳಿದ್ದೇನೆ 94 GM. ಇನ್ನು SC ಕೆಟಗರಿಯವರು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಜಸ್ಟ್ ಪಾಸ್ ಆದರೆ ಸಾಕು, ಕ್ಲಿಯರ್ ಆಗುತ್ತೆ. ಇನ್ನು PHದವರಿಗೆ 40, 45+ ಇದ್ದರೆ ಆರಾಮಾಗಿ ಆಗುತ್ತೆ. ಇನ್ನು SC Kannada rural ಅಂದರೆ Kannada rural 92, 93 ಇದ್ದರೆ ಆಗುತ್ತೆ. ಇನ್ನು SC PDP ಇದ್ದರೆ 90ಗೆವರೆಗೂ ಇದ್ದರೆ ಒಳ್ಳೆಯದು. ಯಾಕೆಂದರೆ SCನಲ್ಲಿ PDP ಜನ ಭಾಳ ಇದ್ದಂಗೆ ಕಾಣ್ತಾರೆ, ಹಾಗಾಗಿ ಹೆಚ್ಚಿಗೆ ನಿಲ್ಬೋದು. ಇನ್ನು SC ಆಯಿತು. ಇನ್ನು ST ex service man 42%ಗೆ ನಿಂತಿದೆ. ಇಲ್ಲಿ ಏಳು ಪೋಸ್ಟ್ ಇವೆ, ನಾಲ್ಕು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಅವರು ಸೆಲೆಕ್ಟ್ ಆದ ಹಾಗೆ ST ಒಂದು ವೇಳೆ ಫಿಸಿಕಲ್ ಪಾಸ್ ಆದರೆ. ST PHನಲ್ಲಿ 52 ಇದ್ದರೆ ಒಳ್ಳೆಯದು. ಇನ್ನು ST Kannada rural ಅಂದರೆ 92, 90, 90+ ಇದ್ದರೆ ಒಳ್ಳೆಯದು. ಇನ್ನು SC general, ST general ಅಂದರೆ 92, 93 ಇದ್ದರೆ ಒಳ್ಳೆಯದು. ಇನ್ನು ನೋಡಿ ಸ್ನೇಹಿತರೆ, ಭಾಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಇದು ನಿಮ್ಮ ಕಟ್ ಆಫ್ ಆಗಿರುತ್ತೆ. ನಾವೊಂದು ಹೇಳಿದಕ್ಕಿಂತ ನಿಮ್ಮ ಒಂದು ಪರ್ಸೆಂಟೇಜ್ 1% ಅಥವಾ 2% ಹೆಚ್ಚಿಗಿದ್ರೆ ನಿಮ್ಮ ಒಂದು ಕಟ್ ಆಫ್ ಕ್ಲಿಯರ್ ಆಗುತ್ತೆ. ಇದು ಈ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಒಂದು ಸ್ಕೋರ್ ಎಷ್ಟಿದೆ ಅಂತ ತಿಳಿಸಿ. ನಾನು ಆಗುತ್ತಾ ಇಲ್ವಾ ಅಂತೇಳಿ ನಿಮ್ಮ ಒಂದು ಕೆಟಗರಿ ಅನುಗುಣವಾಗಿ ಹೇಳುತ್ತೇನೆ. ಇದು ಆಗಿತ್ತು ಸ್ನೇಹಿತರೆ ಒಂದು ಡಿಟೇಲ್ಡ್ ಕಟ್ ಆಫ್ ವಿಡಿಯೋ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.